ಹುಡುಗಗ ವಯಸ್ಸು ಭಾಳ ಆದಂಗ ಐತ್ವ. ಅಲ್ಲ, ನಮ್ಮ ಮನ್ಯಾಗ ಕನ್ಯೆ ಐತೆ ಅಂತ ನಿಮ್ಗೆ ಯಾರು ಹೇಳಿದ್ರು? ಅನ್ನಂಗ ಹುಡುಗ ಏನ್ ದಗದ ಮಾಡ್ತಾನ?
ರೀ ಹಂಗ ಬೆಳ್ದಾನ ಹುಮ್ಮಸ್ಲೆ, ಇನ್ನೂ ಹಂಗ ಸಣ್ಣ ವಯಸ್ಸು ಐತಿ.
ಏನ್ ಸಣ್ಣ ವಯಸ್ಸು ಗೊತ್ತಾಗಲ್ಲ ಏನ? ಆ ತಲ್ಯಾಗ ಕೂದ್ಲೆಲ್ಲ ಬೆಳ್ಳಗಾಗ್ಯಾವು, ಬಾತಾನ ಹೆಣ ಬಾತಂಗ.
ಅಯ್ಯ ರೀ ಈಗೇನ್ರಿ ಹುಟ್ಟಿದ ಕೂಸಿಗೆ ಕೂದ್ಲು ಬೆಳಗಾಕವು. ಒಂದ್ ಹತ್ತು ರೂಪಾಯಿ ಇದು ಇಂದ್ರ ಏನಂತಾರಲ್ಲ ಅದು ಇಂಡಿಕಾ, ಹಾ ಇಂಡಿಕಾ ತಂದ್ ಹಚ್ಚಿದ್ರ ಕೂದ್ಲು ಕರಗ್ ಹಾಕವು.
ಇಂಡಿಕಾ.
ನೀ ಅನ್ನೋದು ಬರಬರಿ. ಈಗ ನೂರೆಂಟು ಥರ ಕಲರ್ ಬಂದಾವ, ಕಾರ್ಗನ ಮಾಡ್ಕೋಬೋದು, ಬೆಳಗನ ಮಾಡ್ಕೋಬೋದು, ಕೆಂಪ ನೀಲಿ ಏನ್ ಬೇಕಾ ಮಾಡ್ಕೋಬೋದು.
ಹ್ಮ್ ಹ್ಮ್
ಇದ್ಯಾರ ದುಡಿಮೆ ಕೂತ
ಇವ ರೀ ನನ್ ಮಗ.
ನಿಮ್ ಮಗಾರ?
ಹ್ಞೂನ್ರಿ ಮದುವೆ ಆಗೈತ್ರಿ.
ಮದುವೆ ಐತ್ರಾ ನಿಮ್ದು? ಏ ಹಂಗ ಕಾಣಲ್ಲಲ್ರಿ, ನಾವು ಇದು ನೋಡಿದ್ ಮದುವೆ ಆಗ್ಲಾರ್ದ ಹಿಂಗ್ ಕಾಣತೈತಿ. ನಿಮ್ಗೆ ಹೆಂಗ್ ಮದುವೆ ಆತ್ರಿ?
ಏನಿನ ನೀನ ಮದ್ವೆ ಹಂಗೈತಿ ಅಂತ ಕೇಳ್ತಿಲ್ಲ, ಹಿರಿಯರ್ ಕೂಡ್ಸಿ ನಮ್ಮನ್ನ ಮದ್ವಿ ಮಾಡ್ಯಾರ.
ಏನ ನಿಮ್ಮ ಮನ್ಯಾಗ ಕನ್ಯಾ ಐತಂದ್ರ ಐತೆ ಅಂತ ಹೇಳಿ, ಇಲ್ಲಾಂದ್ರ ಇಲ್ಲ ಅಂತ ಹೇಳ. ಅದನ್ನ ಬಿಟ್ಟು ಸುಮ್ಮನೆ ಗೋಜ್ ಕಟ್ಟಾಕ ಹೋಗ್ಬೇಡ. ಮದ್ವೆ ಹೆಂಗಾಗೈತ್ರಿ, ಮಕ್ಳು ಹೆಂಗ ಹೋದ್ರಿ ಅಂದ್ರೆ ಏನ್ ಹೇಳ್ತಾರ?
ಏ ಮಾವ, ಸುಮ್ ಕುಂದ್ರು ಮರೆ, ಅವ್ರ ಏನ್ರ ಕೇಳಾಕತ್ತ ನಿನಗ್ ಯಾಕ್ ಬೇಕು? ಎಲ್ಲಿ ಹೆಣ್ ನೋಡ್ತಿ ಅಲ್ಲಿ ಬಡ್ಸೋಳುದು ಬೈಸೋದು ಆಯ್ತು ನಿಂದರಿ.
ಬರ್ಲ
ಸುಮ್ಮ ಕೂತು ನೋಡಲ್ಲಿ.
ಅಂದ್ರ ನಿಮ್ಮ ಮಾವ ಹೆಣ್ಣ ಭಾಳ ನೋಡ್ಯಾನ ಅಂದಪ್ಪ, ಪಾದಲ್ ಏನು ಕೆಲ್ಸ ಆಗಿಲ್ಲ ಅಂದಂಗ. ಏನ ಇದು ಕೆಲ್ಸ ಏನ್ ಮಾಡ್ತೀನಿ?
ನಾ ಮ್ಯಾನೇಜರ್ ಅದನ್ರಿ.
ಏ ದೊಡ್ಡ ನೌಕರಿಪ್ಪ. ಏಟಪ್ಪ ಪಗಾರ?
ನೋಡ್ರಿ, ಪಗಾರ ಪಗಾರ ನಾವೇನು ತೊಗೊಳಂಗಿಲ್ರಿ.
ಹಾ,
ಸುಮ್ ಜನಸೇವೆ, ಸಮಾಜ ಸೇವೆ ಮಾಡ್ತೀವ್ರಿ ನಾವು.
ಏ ಮ್ಯಾನೇಜರ್ ಅಂತ ಹೇಳ್ತಿ, ಸಮಾಜ ಸೇವೆ ಅಂತ ಹೇಳ್ತಿ, ಮತ್ತ ಉಪಜೀವನ ಹೆಂಗ ನಿಂದ?
ಏ ನಮ್ದೆಲ್ಲ ಐತ್ರಿ ಹಿಂದ್ರ ಗಿಡ.
ಮ್ಯಾನೇಜ್ ಯಾವ ಬ್ಯಾಂಕ್ನಾಗ ಇದೆ? ಕೆನರಾ ಬ್ಯಾಂಕ್ನಾಗ ಇದೆ, ಎಸ್ ಬಿ ಐ ಬ್ಯಾಂಕ್ನಾಗ ಇದೆ, ಎದ್ರ ಮ್ಯಾನೇಜರ್ ಇದೆ ನೀನ?
ಅದು ತಿಂಡಿಕೆಟ್ ಬ್ಯಾಂಕ್ ಐತಿ ನೋಡ್ರಿ.
ಕೆನರಾ ಬ್ಯಾಂಕ್ ಏನಿ, ಎಸ್ ಬಿ ಐ ಕೇನಿ, ಅದು ಇದು ಕೇನಿ, ಇದೆ ನೀ ಯಾವ ಬ್ಯಾಂಕ್ನಾಗ ಕೆಲಸ ಮಾಡ್ತೀಯ?
ನಮ್ದು ತಿಂಡಿಕೆಟ್ರಿ ಅದು.
ಆ
ಅಂದ್ರೆ ತಿಂಡಿ ಹೆಚ್ಚಾಗಿ ನಾ ಮ್ಯಾನೇಜರ್ ಆಗೇನ್ರಿ ಇಲ್ಲಿ.
ಅಲ್ಲಿ ಪಗಾರ ಕೊಡೋದಿಲ್ಲ ತಿಂಡಿದ್ದವ್ರಿಗೆ?
ಏ ತಿಂಡಿ ಅಲ್ಲಿ ಬರೇ ಇದನ್ನ ರೀ, ಒಟ್ಟ ಸಮಾಜ ಸೇವೆ.
ಏನವ ನಿಮ್ ತಮ್ಮ ಮಾತಿಲ್ಲಾರ ಮಾತ್ ಮಾತಾಡದಲ್ಲ.
ಹಂಗಲ್ರಿ ಅದು ಹೇಳಾಕತ್ತಿದ್ದವ್ರು. ಅವ್ರು ಪಗಾರ ತಗೊಂತಾರಿಲ್ಲ ಅನ್ನಂಗಿಲ್ಲ, ತಿಂಡಿ ಹೆಚ್ಚ ಆದವ್ರಿಗೆ ರೊಕ್ಕ ಏನ್ ಹೆಚ್ಚ ಆಗಿರ್ತೈತಲ್ಲ ಅಂತಂದ್ ಇವ್ ಬ್ಯಾಂಕಿಗೆ ರೊಕ್ಕ ಇರ್ತಾರ,
ಹಾ
ನೋಡಪ್ಪ, ನಿನ್ ಮೇಲೆ ನಿನ್ ಮೇಲೆ ರೊಕ್ಕ ಇದ್ರೆ ನಾನು ಬ್ಯಾಂಕ್ನಾಗ ಇಡುದ.
ಅದ ರೊಕ್ಕ ಕಾಯ್ಕೋತ ಕುಂದಿರ್ತಾನವ. ಹಾ ಡಬಲ್ ಮಾಡ್ಕೊಡ್ತಾನ.
ನಾ ತಿಂಡಿ ಹೆಚ್ಚಾಗಿ ನೀನು ಬಡ್ಡಿ ಕೊಡ್ತೀನಿ,
ಹಾ
ಹ್ಮ್
ನೀ ತಿಂಡಿ ಹೆಚ್ಚಾದ್ರೆ ಇಡ್ಬೋದು ಅಲ್ಲಿ.
ಏ ನಮಗೇನ ತಿಂಡಿ ಹೆಚ್ಚಾಗಿಲ್ಲಪ್ಪ, ರೊಕ್ಕ ಇಡಕ್ ನಮ್ ಮನಸ್ಸಿಲ್ಲ. ಫಾದಲೆಲ್ಲ ಹಿಂಗ ಮಾತಾಡಿ ಬರ್ತೀಯ ಹೆಂಗ್ ನೀನು? ಮ್ಯಾನೇಜರ್ ಅಂತ ಹೇಳ್ತಿ, ಯಾರು ಕನ್ಯಾ ಕೊಡಾಕ್ತಾ ಇದ್ದಿ, ಕೂದಲರ ಬೆಳಗಾಗ್ಯಾವು, ನಿಮ್ಮ ಯಾರ ಹಾದಲ್ಲಿ ಬಂದಲ್ಲಿ ಬೈಸೊಂಬರ್ತಿ ಬಡ್ಸೊಂಬರ್ತಿ ಅಂತ ಹೇಳ್ತಾನ. ಏನ್ ನಿನ್ನ ವ್ಯವಸ್ಥೆ?
ನಮ್ಮ ಮಾವ ಬರೇ ಇದೇ ಕೇಳಾಕತ್ತೀರಿ, ನಿಮ್ ಮನ್ಯಾಗ ಕನ್ಯಾರ ಐತಿಲ್ರಿ?
ಕನ್ಯಾ ಐತಿಪ್ಪ, ಸಾಲಿ ಹೋಗೈತಿ, ಬರ್ತೈತಿ.
ಮತ್ ಇವತ್ತು ಯಾಕೆ ಕರ್ಸಿದ್ ನಮಗೆ?
ಇವತ್ ಬಂದ್ ನೋಡ್ಕೊಂಡು ಹೋಗು, ದಾರಿದೆಲ್ಲ ಕೂನ್ ಸಿಗ್ತೈತಿ. ನಾಳೆ ಬಂದ್ ಹೆಣ್ ನೋಡ್ಕೊಂಡು ಹೋಗು. ಏ ಹಿಂಗ್ ಬಂದ್ರ ಯಾರು ಹೆಣ್ ಕೊಡ್ತಾರ ನಿನಗ? ಎಲ್ಲಾ ವಿಚಾರ ಮಾಡ್ಬೇಕಲ್ಲ ನಾವು ಹೆಣ್ ಕೊಡೋರು. ಬಂದ್ರತ್ತ ಕನ್ಯಾ ತೋರ್ಸಿರ್ತೈತೆ ನಾವು.
ಏ ಮರಯ, ಹಂಗಿತ್ತಂದ್ರ ನಮಗೆ ಫೋನಾಗ ಹೇಳ್ಬೇಕಿಲ್ಲ, ಮತ್ತೆ ಅಲ್ಲೇ ಮಾತಾಡ್ತಿದ್ವಲ್ಲ, ಇಲ್ಲಿ ತನಕ ಯಾಕೆ ಬರ್ತಿದ್ವಿ ಗಾಡಿ ಖರ್ಚು ಮಾಡ್ಕೊಂಡು?
ಅಲ್ಲೋ ನೀನ ಕನ್ಯಾ ಐತ, ನಾನು ನೂರ್ ಸಲ ಫೋನ್ ಮಾಡ್ತಿದ್ದೆ, ಫೋನ್ ಸ್ವಿಚ್ ಆಫ್ ಬಿಟ್ರೆ ಬಾಜು ಮನಿ ಫೋನ್ ಹಚ್ಕೊಂಡ್ ಅವ್ರ ಕೈ ಒಯ್ದು ಕೊಡ್ರೈತಿ. ಅಂತದ್ರಾಗ ನೀನ್ ಯಾವ ನಂಬಿಕೆ ಮ್ಯಾಗ ಕನ್ಯಾ ಕೊಡ್ಬೇಕು? ಹೌದು, ಮ್ಯಾನೇಜರ್ ಅಂತ ಯಾವ ಬ್ಯಾಂಕ್ನಾಗ ಮ್ಯಾನೇಜರ್ ಅಂತ ಹೇಳ ನನಗ.
ನಾ ಮ್ಯಾನೇಜರ್ ಅದೇನ್ರಿ, ಇಲ್ಲ ಅಂದಿಲ್ಲ, ಆದ್ರೆ ಬ್ಯಾಂಕ್ದಾಗಿಲ್ರಿ.
ಹ್ಮ್ ಹಾ
ಮಾ ನೀ ನಮ್ಮ ಊರಾಗ ನಾಟಕ ಮಾಡಿದ್ರಿ, ಆ ನಾಟಕದಾಗ ಅಣ್ಣನ ಮ್ಯಾನೇಜ್ ಮಾಡಿಬಿಟ್ಟಾರ, ಮ್ಯಾನೇಜರ್ ಮಾಡಿಬಿಟ್ಟಾರ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ನನಗೆ ಮ್ಯಾನೇಜರ್ ಅಂತ ಹೆಸರು ಗೊತ್ಬಿಟ್ಟೈತಿ.
ಅಂದ್ರ ನೀ ಬ್ಯಾಂಕ್ನಾಗ ನೌಕರಿ ಮಾಡಲ್ಲ ಅಂದಂಗಾತ, ನಿನಗ್ ಪಗಾರ ಇಲ್ಲ ಅಂದಂಗಾತ.
ಸುಳ್ಳು ಯಾಕೆ ಹೇಳೋಣಪ್ಪ? ಅದಕ್ಕ ನಾ ಏನು ಹೇಳಿನಿ, ಜನಸೇವೆ, ಸಮಾಜ ಸೇವೆ.
ಜನಸೇವೆ ಚಪ್ಪಲ್ ನಿಮ್ಮ ಹಚ್ಚ ಕೊಡ್ತೀರ, ನಮ್ಮ ತಗೊಳ್ಳೋಣ.
ಯಾಕ್ರಿ
ಅದೇ ಹೇಳ್ರಿ ನೀವು, ನಮ್ದು ಜನಸೇವೆ ಇರ್ತೈತೆ ಅದಕ್ಕಾಗಿ.
ಬ್ಯಾಡ್ರಿ, ನಮ್ಮ ಚಪ್ಪಲ್ ನಮ್ಗೆ ಇರ್ಲಿ, ನಿಮ್ ಚಪ್ಪಲ್ ನಿಮ್ಗೆ ಇರ್ಲಿ.
ಹ್ಮ್ ಸುಮ್ಮನೆ ಹೆಂಗ್ ಕೂತಿ ಹೆಂಗ್ ಕುರ್ಚಿ ಅವ್ರ ಸ್ವಾದ್ರಿ ಚಲೋ. ಅಲ್ಲೋ ನಾವು ನೌಕರಿ ಐತೆ ನಮ್ಮ ಮನಿ ತಗ ಬಾ ಅಂತೇನಿ. ಇಲ್ಲಿ ನೋಡಿದ್ರೆ ಸಮಾಜ ಸೇವೆ ಆತ, ನಾಟಕದ ಮ್ಯಾನೇಜರ್ ಅಂತ ಹೇಳ. ನಮ್ಮ ಹುಡುಗಿನ ಕೊಡುದಿಲ್ಲ ನಿನಗ.
ಏ ನಮ್ ನಮ್ ತಮ್ಮ ಕಿಮ್ಮತ್ತಿಲ್ಲೇನ್ರಿ ಮ್ಯಾನೇಜರ್ ಅಂದ್ರೆ?
ಕಿಮ್ಮತ್ತಿದ್ರ ಅವ ಇಲ್ಲಿ ತಗ ಬರ್ತಿದ್ದಿಲ್ಲ.
ಅಣ್ಣ?
ಹಾ ಏನ ಏನೇನು?
ನಿಂದು ಹಿಡ್ಕೋತೀನಿ ಅಣ್ಣ, ಕಾಲು ಅಣ್ಣ, ಹಂಗೆ ಮಾಡಕ್ಕೆ ಹೋಗ್ಬೇಡ.
ಹ್ಮ್
ಕನ್ಯಾ ನೋಡಿ ನೋಡಿ ರಗಡ್ ಖರ್ಚಾಗೈತಿ.
ಹ್ಮ್
ಈ ಗಾಡಿ ಖರ್ಚು ಒಂದು ಸಾವಿರ ರೂಪಾಯಿ ಹೋಗೈತಿ.
ಹ್ಮ್
ಹಂಗೆ ಕಳ್ಸಕ್ಕೆ ಹೋಗ್ಬೇಡ. ನಿನ್ನ ಕೈ ಮುಗಿತು, ಏನಾರ ಮಾಡಿ ಕನ್ಯಾ ಕೊಡೋಣ, ಮಾಡಕ್ಕೆ ಹೋಗ್ಬೇಡ.
ಮತ್ತ ಆ ಡ್ರೈವರ್ ಯಾರು ಅಂಬರ್ತಿಂದ
ಹಾಂ,
ಅಲ್ಲ, ನೀ ಎಷ್ಟ್ ವರ್ಷ ಆತ್ ಕನ್ಯಾ ನೋಡಕತ್ತ?
ಒಂದ್ ಎರಡು ಮೂರ್ ವರ್ಷ ಆಗಿರ್ಬೇಕ್ರಿ.
ಎರಡು ಸಾವಿರ.
ಹ್ಮ್
ಏನವ ತೆಲ್ಯಾನ್ ಕೂದ್ಲು ಬೆಳಗಾಯವನ, ನಾ ಇನ್ನ ಸಣ್ಣವದ ಅಂತ ಹೇಳ್ತಿ.
ಅದ
ಎರಡೂವರೆ ವರ್ಷ ಆತ್ ಕನ್ಯಾ ನೋಡಾಕ್ತಾರ ಅಂತ ಹೇಳ್ತೀರಿ.
ಹಾಂ
ಹೌನ್ರಿ.
ಮಿನಿಮಮ್ ಇಲ್ಲ ಅಂದ್ರೆ ಒಂದ್ ಐದಾರ್ನೂರು ಕನ್ಯಾ ನೋಡ್ಬೇಕು ನಾವು ನೀವ.
ಏ ಹಾಗೇ ರೀ, ಎಷ್ಟಂದ್ರೆ ಹೇಳ್ರಿ ನೀವು ಕರೆಕ್ಟ್ ಇರ್ಬೇಕ್ರಿ.
ಐದಾರ್ನೂರು?
ಐದಾ ನೂರಲ್ಲಿ ಬಂತ್ರಿ.
ಹಾ ಹಾ
ಇದೊಂದ್ ನೀವು ಕನ್ಯೆ ತೋರ್ಸಿನ್ ತಿಕೋರಿ, ಬರಾಬ್ಬರಿ ಒಂದ್ ಸಾವಿರ ಕನ್ಯೆ ಹಾಕೊಂಡ್ ನೋಡ್ರಿ.
ನಿಮ್ನ ಏಸು ಜೋಡ್ ಚಪ್ಪಲೇರ ಬಿಡ್ಬೇಕು ಹೇಳ. ಅಲ್ಲಿ ಹೋಗ್ ನೀನು ಮಾರಿ. ಹಾ, ಇದು ಮನುಷ್ಯರ ಲಕ್ಷಣ.
ಸರ್
ಹಾ ಗೊತ್ತು ನೀ ಜಾಗ.
ನೋಡ್
ಏ ಅವಲೇಕೇನ್ ಮಾಡಾಕತ್ತೇನ ಅಂತ ತೆಗೆದಿಟ್ಟು ಬಿಡೋದ ಅಲ್ಲೇ.
ಏ
ಬಾರುಡಿ, ಏನ್
ಹೋರೆ
ನಾಷ್ಟ ಮಾಡ್ತಾರೆ ಕುಂದ್ರೆ ನಿಮ್ಮ ಮನೆ
ಕುಂದಿರ್ತಿ?
ಏ ನಾಷ್ಟ ರೀ, ಏ thanks ರೀ, ನಿಮ್ ಮನೆ ಬಂದಿದ್ದಕ್ಕೆ ಸಾಕ್ ಆಯ್ತ್ರಿ.
ಅವಲೇಕಿನ ತೋಸಿಲ್ಲ ಮನ್ಯಾಗ ತೆಗೆದಿಡ ಅಂದಿನಿ.
ಅಲ್ಲ ಒಗ್ಗರಣೆ ಕೊಟ್ಟಾರಂತ್ರಿ, ಬಾ ನಾಷ್ಟ ಮಾಡ್ತಾರೆ.
ನಾಷ್ಟ ಮಾಡತ್ತೀರಿ?
ಇಲ್ಲ ತೆಗೆದಿಟ್ಟು ಒಳ.
ಏ ಅದ್ರ
ನಾವು ಯಾವ ಮನೆ ಹೋಗ್ತೀವಲ್ರಿ, ನಾಷ್ಟಾ ಮಾಡೇ ಹೋಗ್ತೀವ್ರಿ ಮೊದಲ.
ಹ್ಮ್
ಅದು ಸ್ವಲ್ಪ ನಾಷ್ಟದ ಮ್ಯಾಗ ಅದು ಶೇಂಗಾ ಶೇಂಗಾ ಹಾಕತ್ ಹೇಳ್ರಿ.
ಶೇಂಗಾ ಹಿಂಡಿ ಹಿಂಗ್ ಉದುರಿಸ್ತಾರ, ನೀ ಹಿಂಗ್ ಉದುರ್ಸಾಕತ್ತಿಲ್ಲ.
ಇಲ್ಲ ಇಲ್ಲ, ಅದು ಬಟ್ಲ ಹೆಂಗ್ ಹಿಡ್ದಾರಲ್ಲ ಅವ್ರ,
ಬಟ್ಟೆ ಹಾಕ್ರಿ ಅಂತ ಬಟ್ಟೆ ಹಂಗ ಹಾಕ್ರಿ.
ನಮ್ನ ಬಾಟ್ಲಿ ಲೋ ಮರೆ ಡೆಬ್ದ ಡೆಬ್ಬ ಹಿಂಗ್ ತೆಗದ ಸೂಕ್ಷ್ಮ ಹಾಕ್ತಿವಿ.
ಹಿಂಗ ಹಾಕತ್ ಹೇಳ್ರಿ.
ಹಾ ಆಯ್ತಾರ, ಹೆಂಗಾರ ಹಾಕ್ರಿ ನೀವು.
ಕೈ ಏನ್ ಮಾಡ್ತೀನಿ ನಿನ್ ಮುಂದ್ ಕೂಳು ತಿನ್ನಾಕುದ್ರ ಕೂಳ್ ಬರ್ತಿಲ್ಲ.
ಅವ್ ದಾಣಿ ಹಾಕ್ರಿ, ಅವ್ ಚೌಡ ಏನಿರ್ತಾವ ಹಿಂಗೆಲ್ಲಾ ಉದ್ರಿಸಿ ಹಿಂಗ.
ಹಾ ರೀ,
ಎಲ್ಲ ಹಾಕ್ರಿ. ನಾವೇ
ಯಾವಾಗ ತಂದಿದ್ದ ಪಾಕುಲು ಅವಲಕ್ಕಿ ನಾವ ಪಾಕುಲದಾಗ ಏಟ್ ಹಾಕದ ಅಟ್ ತಿಂದ್ ಹೋರಿ ಒಣಕೈತ್ರಿ ಮಟ್ಟ.
ಹಾ ಇಬ್ರ ಹಾಕ, ಇಬ್ರ ಹಾಕವಾಡ್ರಿ.
ನಿಮಗ ಹೊಲ ಮನಿ ಏನಾರ ಆಸರ ಅದಾವು ಏನ ಹೊಟ್ಟಿ ತುಂಬಿಸೋ ಸಂಬಂಧ ನಿಮ್ಗೆ ಊರೂರ ಕನ್ಯಾ ನೋಡಕ್ ಹೊಂಟ್ರೋ ನೀವು?
ಊರಾಗ ಎಷ್ಟ್ ಹೊಲ ಅದ ನೋಡ್ರಿ, ಅವೆಲ್ಲ ನಮ್ಮೂ ನೋಡ್ರಿ,
ಊರಾಗಿರೋ ಹೊಲ ನಿಮ್ಮ
ಹಾಂ, ನಮ್ಮ ಊರು ನಮ್ಮ ಊರು ಬಾಜು ಹನ್ನೆರಡು ಎಕರೆ ಹೊಲ ಐತಲ್ರಿ.
ನಮ್ಮವೇ. ಹ್ಮ್ ಅದು ನಮ್ದೇ.
ಯಾರದ್ರಿ ಅದ? ಅವ್ರದ್ರಿ ಅದು ಹೊಲ ಇದ್ದವ್ರದ್ದು.
ಹ್ಮ್ ಅವ್ರದ್ದು ನಮ್ದೇ, ನಮ್ಮೂರು ನಮ್ದು.
ಮ್ಯಾನೇಜರ್ ಅನ್ನ ನೀನೇನು ಕರ್ಸಿದ್ನಲ್ಲ ಇಲ್ಲಿ, ನಾನು ತಗೊಂಡ್ ನಾ ಹೊಡ್ಕೋಬೇಕು.
ಬ್ಯಾಡ್ರಿ.
ಸುಮ್ಮ ನಮ್ಮ ಮನ್ಯಾಗ ಅವಲಕ್ಕಿ ಮಾಡ್ತಾರ. ಕೆಂದ ನಮ್ಮ ಹುಡುಗಿ ಸಾಲಿಂದ ಬರೋದ ಕಡೆಕಾರ ನೀವು.
ಹಾಂ,
ಹ್ಮ್
ಯಾವ ಶಾಲೆ ಹೋಗ್ಕಲ್ರಿ ನಿಮ್ ಹುಡುಗಿ?
ನಾ ಬಾಲ್ವಾಡಿ ಹೋಗ್ಕಳವ.
ಏ
ಸಣ್ಣಕ್ಕಿದ್ದಾಗ ಕಾಣ್ತಾಳ್ರಿ.
ಹ್ಮ್ ಸಣ್ಣಕ್ನದಾಳ.
ಮತ್ ನೀ ಇಷ್ಟ ವಯಸ್ಸಾಗೈತಲ್ಲ.
ನಡಿತೈತೆ ತಡ್ರಿ ನಂಗೆ.
ಏಯ್ ಬುದ್ಧಿ ಎಲ್ಲಿಟ್ಟಿವಲ್ಲ ಕಿಸ್ಬಾಯಿ.
ಯಾಕ್ರಿ
ಅಲ್ಲ ಆ ಹುಡುಗಿ ಬಾಲ್ವಾಡಿಗೆ ಹೋಗ್ಕಳ ಅಂತ ಹೇಳಕತ್ತೀನ.
ಇಲ್ಲೇ ಐತನ್ರಿ ಬುದ್ಧಿ.
ನಡಿತೈತ್ರಿ?
ಹ್ಮ್ ಆ ಹುಡುಗಿ ಹೆಂಗ್ ಮದ್ವೆ ಆಕ್ಯವಲೆ?
ನಡಿತೈತ್ರಿ, ನಡಿತೈತಿ. ನಿಮ್ಗೆ
ಹೆಂಗ್ ನಡೀತೈತಿ?
ಅವ ಗ್ಯಾರಂಟಿ ಐತ್ರಿ ನಮಗ
ನಿಮ್ಮ ತಲ್ಯಾಗ ವಿಚಾರ ವಿಚಾರ ಹೆಂಗಂದ್ರ, ನಾನು ದಿನ ಇಪ್ಪತ್ತು ವರ್ಷ ಮದುವೆ ಆಗೋದಿಲ್ರಿ.
ಹಾ ಹ್ಮ್
ಅಟೋತ್ತಿಗೆ ನಿಮ್ಮ ಮಗಳು ಇಪ್ಪತ್ತೆಂಟು ವಯಸ್ಸಿಗೆ ಬಂದಿರ್ತಾಳ್ರಿ.
ಹ್ಮ್
ಅವಾಗ ಮದುವೆ ಹಾಕೇನ್ರಿ ನಾ.
ಅಷ್ಟೇ ರೀ.
ಆಯ್ತ್ರಿ.
ನಾ ಭಾಳ ಕೆಟ್ಟ ಓಡಿಸ್ತೀನಿ ತಲಿ.
ನಮ್ಮ ಮಾವನಂದ್ರ ಏನ್ ತಿಳಿದಿರಿ, ಜಗತ್ನಾಗ ಯಾವ ಹುಚ್ಚ ಮಗನು ಸಿಗಲ್ರಿ ಆ ಪರಿ ಅದ ನಮ್ಮ ಮಾವ.
ನಾವು ಓಡ್ಸದ ಓಡ್ಸದ ಅಲ್ಲ, ಅಷ್ಟು ಚಲೋ ಮನುಷ್ಯ ಅದ ನಮ್ಗೆ.
ಹ್ಮ್ ಮರ್ಯಾದ್ಲೆ ಬಂದಿರಿ, ಮರ್ಯಾದ್ರೆ ಹೋದ್ರ ಬಾಳ ಚಲೋ.
ಹ್ಮ್ ಬಂದಿಲ್ಲ
ಓಕೆ ರೀ.
ಇಲ್ಲ ಅಂದ್ರ ಮನಿ ತುಡು ಮಾಡಾಕತ್ತಾರ ಅಂತೇಳಿ ಓಣ್ಯಾನ ಮಂದಿ ಕೂಡಿಸಿನ ಬಳಸಾಕತ್ನ ಅಂದ್ರ ನಿನ್ನ ಒಟ್ಟು ಮೈ ಮ್ಯಾಗಿನ ಅರಿವಿನ ಹರಿತೈತೆ.
ಓಕೆ ಈಗ. ಹ್ಮ್ ಏ ಬ್ಯಾಡಪ್ಪಿ, ಅವ್ ಕಣ್ಣೆ ನೋಡಕ್ ಹೋದಾಗ ಇಷ್ಟ ಹಾಕೊಂಡ್ ಬರ್ತೀವಿ
ಆ ಸುಮ್ ಕಿತ್ ಮೆಟ್ಟ
ಅಷ್ಟನ ಅಷ್ಟ
ಚಂದ. ಜನ ನಂಗೆ ಬರೀ ಎಲ್ಲಿ ಹೋದಿಲ್ ಬರೀ ಬೈಸ್ಕೊಂಡ ಆತಲ್ಲ, ನೀ ಒಳ್ಳೆ ಹುಟ್ಟಿ ನನ್ನ ತಮ್ಮಗಂತಿ.
ಒಂಚೂರು ಬೇಯಿಸ್ಕೋಬೇಕು.
ಕೊಡುವ ಎಲ್ಲಾರಿಗೆ. ಏಯ್ ಆ ಮಗಳದ ಆಕಿ.
ಹೌದ್ರಾ?
ಹ್ಮ್ ನಾ ಬಾಲೋಡಿ ಹೋಗ್ಕಳ.
ಈಕೆ ಏನ್ರಿ ಬಾಲೋಡಿ ಹೋಗಿ
ಹ್ಮ್ ನಿನ್ ಮ್ಯಾನೇಜರ್ ಅಂತ ಕರ್ಸಿದ್ನಲ್ವಲ್ಲೇ,
ಇಲ್ಲ ಎರಡು ಹೊಟ್ಟೆ ಹಾಕೋರಿ, ಹೊಟ್ಟೆ ಹಾಕ್ರಿ.
ಎಲ್ಲಿ ಹಾಕೋತಾರ? ಹ್ಮ್
ಅದು ಅವಲಕ್ಕಿ ಮಾಡಕತ್ತಾರ ಅಂದ್ರಲ್ರಿ, ಅದು
ಇಲ್ಲ ಅವಲಕ್ಕಿ ಬದಲು ಚಾನ ಕೊಟ್ಟು ಕಳ್ಸಾತೇವ ಈಗ.
ಅವಳಕ್ಕೆ ಕೊಡ್ರಿ ತಿಂದಕ್ಕಿ.
ಅವಲಕ್ಕಿ ಅಂಗಡಿ ತರದ್ ಲೇಟ್ ಆಕೈತಿ.
ಹೊಟ್ಟ ಹಸ್ತೈತ್ರಿ.
ನೀವ್ ಈಗ ಚಾ ಕುಡ್ದು ಎದ್ದು ಹೋದ್ರಿ ಚಲೋ, ಇಲ್ಲ ಅಂದ್ರೆ ತುಡುಗರು ಬಂದಾರ ಮೂರ್ನಾರು ಮಂದಿ ಕುಡಿಸ್ನೋಣ.
ಓಕೆ ತೋರಿ.
ಹಾ
ಸರಿಲಾ, ದೂರ ಹೋಗು.
ದೂರ ಕೂತ್ ಕುಡ್ರಿ, ನಿಮ್ ನೆಳ ಆಮ್ಯಾಗ ಬಿದ್ದೈತೆ.
ಹುಡುಗ ಹುಡುಗಿಯರ್ ನೋಡ, ನಾ ಮುಂದೆ ಹೋಗಿ ಕುಂದಿರ್ತಲ್ಲ.
ಅದು ನಂಗೆ ಧ್ರುವ ಅಂದ್ರೆ ಇಷ್ಟ.
ಏ ತಂಗಿ,
ನೀವ್ ಯಾಕೆ ನಂಗೆ ಫಾಲೋ ಮಾಡಕತ್ತೀರಿ?
ನೋಡಕ ತೆಳ್ಳಗ ಬೆಳಗ ಬಾಳ್ ಚಂದ ಅದಿ ನೀನ. ನನ್ ತಮ್ಮನ್ ಮದ್ವೆ ಆಕೇನು? ನನ್ ತಮ್ಮನ್ ನಿನಗಿಂತ ಬಾಳ್ ಚಂದ ಅದನವ, ಫುಲ್ ಹ್ಯಾಂಡ್ಸಮ್ ಅದನ, ಬಾಡಿ ಬಾಡಿ ಬಿಲ್ಡರ್ ಇದ್ದಂಗ ಅದನವ. ನೀ ಅವನ್ ಜೊತೆ ಮದ್ವೆ ಆದ್ರ ಬಾಳ್ ಚಂದ ಆಕೇತ್ ನೋಡು.
ನಿಮ್ ತಮ್ಮ ಅಂದ್ರ ಆ ಮ್ಯಾನೇಜರ್ ಅಂತಾರಲ್ಲ ಅವ ಏನ್ರಿ?
ಹ್ಞೂ ಹ್ಞೂ ಅವನ ನೋಡ್ ನನ್ ತಮ್ಮ. ನನ್ ತಮ್ಮ ಎಷ್ಟ್ ಮಂದಿ ಗಳಿಸ್ಯಾನವ ಯವ್ವ. ನಿನಗೂ ಪರಿಚಯ ಅದ ನನ್ ತಮ್ಮ, ಭಾರಿ ಚಲೋ ನನ್ ತಮ್ಮ.
ಪರಿಚಯ ಇಲ್ಲವ ಅಕ್ಕ, ನನ್ಗ ಮದ್ವಿ ಆಗ ಮದ್ವಿ ಆಗಕಂತ ಬಾಳ್ ಕಡ್ಸಕತ್ತಾನವ.
ನನ್ ಹಾಟಿ ಎಷ್ಟ್ರ ಕಬರ್ ಆಡ್ದಂಗ್ ಮಾಡ್ತೀನಿ ನೋಡು. ಒಟ್ಟ ಅವಂಗ ಸಮಾಧಾನ ಇಲ್ಲ ಅನ್ಸುತ್ತ ಅವಂಗ. ಅವ ಹಂಗ ಯಾರನ್ನೂ ಕೇಳಂಗಿಲ್ಲವ. ನೀ ತೆಳ್ಳಗ ಬೆಳ್ಳಗ ಬಾಳ್ ಚಂದ ಇದ್ಯಲ್ಲ, ಅದಕ್ ನಿನಗ್ ಕೇಳ್ಯಾನವ. ಅಷ್ಟ್ ಬಿಟ್ರಿ ಇನ್ನೇನು ಇಲ್ಲ.
ಒಂದ್ ಮಾತ್ ಹೇಳ್ತೀನ್ರಿ, ನಮ್ ಮನ್ಯಾಗ ನಮ್ಮ ಅಣ್ಣ ಅದಾನ, ಅವ್ನಿಗ್ ಬಂದ್ ಕೇಳ್ರಿ, ಕೊಡ್ತೀನಂದ್ರ ನಾ ಅವ್ನಿಗ್ ಮದ್ವಿ ಆಗ್ತೀನಿ. ಮತ್ತ ಅವ ಕರೆಗೂ ಮ್ಯಾನೇಜರ್ ಅದಾನಿಲ್ರಿ?
ಹ್ಮ್ ಹ್ಞೂ ಮ್ಯಾನೇಜರ್ ಅದಾನವ, ಬಾಳ ಅಂದ್ರ ಬಾಳ ಚಲೋ ಮನುಷ್ಯ ಅದ ನೋಡವ.
ಅಷ್ಟ ಮ್ಯಾನೇಜರ್ ಇದ್ರ ಇಷ್ಟೊತ್ತಿಗೆ ಮದ್ವಿ ಆಗ್ಬೇಕಲ್ಲ ಅವಂದ.
ಅದ ನಿನ್ನಂತಕಿ ತೆಳ್ಳಗ ಬೆಳಗ್ಗೆ ಸಿಗ್ಬೇಕಿಲ್ಲ ನಮಗ, ಹಂಗ ಮದ್ವಿ ಮಾಡ್ದಾಗತ್ತಾನ. ಅದಲ್ದ ನನ್ ತಮ್ಮ ಮ್ಯಾನೇಜರ್ ಅದಾನ, ಅದಕ್ಕ ಇನ್ನೂ ಮದ್ವಿ ಮಾಡಿಲ್ಲ.
ಹಂಗಂದ್ರ ನಮ್ ಊರಿಗ್ ಬಂದಿ ನಮ್ಮ ಅಣ್ಣ ಕೇಳ್ರಿ, ಅವ ಹೆಂಗ ಅಂತಾನ ಹಂಗೆ.
ಯಾವ ತಂಗಿ ನಿಮ್ಮೂರು?
ಬಿಜಾಪುರ್ ತಕ್ ಸೌನಳ್ಳಿ ರೀ.
ಎಲ್ಲಾ ಊರ್ ಸುತ್ತಾಡಿದಾಯ್ತು, ಲಾಸ್ಟ್ ಸವನಳ್ಳಿ ಹೋಗೋಣ. ಸವನಳ್ಳಿ ಎಲ್ಲ ತಂಗಿ ನಿಮ್ಮೂರು?
ಹ್ಮ್.
ನಿಮ್ ಊರಿನ ನಾವ್ ಬರ್ತೀವಿ, ಆ ಅಲ್ಲೇ ಬರ್ತೀವಿ ನೋಡಕ.
ಮತ್ತ ನನ್ಗ ಹಾದಿದಾಗ ಬಂದ್ ಕಾಡಿಸ್ಬೇಡ್ರಿ ಇಬ್ರು.
ಏ ಇಲ್ಲವ, ಇಲ್ಲ ಇಲ್ಲ ಇಲ್ಲ, ನಿಮ್ ಊರ್ ಹೆಸ್ರು ಹೇಳಿಲ್ಲ, ನಿಮ್ ಮನೆಗೆ ಬಂದ್ಬಿಡ್ತೀವ ನಾವು.
ಹ್ಮ್. ಹಾ ಆಯ್ತು.
ಹಾ ಸಿಕ್ಕಲ್ಲ
ಮಾಮ, ಇದು ಒಂದೇ ಊರ, ಇನ್ನ ನಾಲ್ಕೈದು ಊರ ಅಡ್ಡಾಡ್ಬೇಕು.
ನೋಡ್ರಿ. ನೀವು ಕನ್ಯೆ ಕೊಡ್ತೀನಿ ಅಂತಂದ್ರ ಕನ್ಯೆ ಕೊಡ್ತೀನಿ ಅಂತ ಹೇಳ್ರಿ. ಇಲ್ರಿ ನಾವ್ ಕನ್ಯೆ ಕೊಡಕ್ ಆಗುದಿಲ್ಲ ಅಂತಂದ್ರ ಅದನ್ನೂ ಹೇಳ್ರಿ, ನಮಗ್ ಖುಷಿ ಐತಿ. ಆಮೇಲೆ ಎಲ್ಲಾ ತರ ನೀವು ವಿಚಾರ ಮಾಡಿ ಎಲ್ಲಾ ನಮ್ದೆಲ್ಲ ನಿಮಗ್ ಗೊತ್ತಾಗಿ ಆ ಬೈದು ಹೊಡಿದು ಹಂಗೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿ. ಇದ್ದಿದ್ದೀಗ ಹೇಳ್ಬಿಡ್ತೀನಿ ನೋಡ್ರಿ ನಿಮ್ ಮುಂದ.
ಏ ಹಂಗ್ಯಂಗ್ ಬ್ಯಾಡ ಅನ್ನುವ ಮ್ಯಾನೇಜರ್ ಅದಾನಂತಿ, ಮತ್ತ ನಮ್ ತಂಗಿನ ಮ್ಯಾನೇಜರ್ ಕೊಡು ಅಂತಂದ್ರ ಯಾರ ಬ್ಯಾಡ ಅಂತಾರನ?
ಹ್ಞೂ ನನ್ ಇಲ್ಲ ಇಲ್ಲ ಇಲ್ಲ.
ಇರ್ಲಿಲ್ಲ. ಹಾ ಮತ್ತ.
ಈಗ ರೇ ನಾಟಕದ ಮ್ಯಾನೇಜರ್ ಅದ ಅಂತ ಹೇಳು.
ಏ ಸುಮ್ಮನೆ ಏನ ಮೊದಲು ಹೇಳತ್ತಿಲ್ಲ ಅವ್ರಿಗೆ.
ಈ ಸುಮ್ ಕುಂದ್ರಲ್ಲ, ನೀರ್ಲ ಸುಮ್ ಕುಂದ್ರ.
ಮತ್ ಹದ್ದಿಗಡ್ತೈತ್ ನೋಡ ಅಲ್ಲಿ ಹಂಗ.
ಏನನ್ನತ್ತಾರಲ್ರಿ ಹುಡುಗ ಗುಣಗುಣ?
ಏನಿಲ್ಲ ಏನಿಲ್ರಿ.
ಅದು ಮ್ಯಾನೇಜರ್ ಅದನಲ್ರಿ.
ಹಾ, ಕನ್ಯೆ ಹೆಂಗೈತಿ ಏನು ಎಂತ ನೋಡಿ ವಿಚಾರ
ಹಾ ಹಾ ರೀ.
ಹಾ ರೀ.
ಮಾಡಿ ಮದ್ವಿ ಮಾಡ್ಕೊ ಅಂತ ಹೇಳಾಕತ್ತಾರ ಅವ್ರು.
ಹಾ, ಯಾಕಂದ್ರ ನಾ ದೊಡ್ಡ ಹುದ್ದೆದಾಗಿರ್ತೀನಲ್ಲ
ಹಾ
ಹಾ,
ಅದಕ್ಕೆ.
ಏ ಹಂಗೇನಿಲ್ಲ ತಗೋರಿ.
ನೀ ನೀವೇನ್ ವಿಚಾರ ಮಾಡಾಕ್ ಹೋಗ್ಬೇಡ್ರಿ. ಅವ ಮ್ಯಾನೇಜರ್ ಅದ ನಾನು ನೀವ್ ಅಷ್ಟ ತಲೆಗೆ ಇಟ್ಕೊಡ್ರಿ ನೀವು.
ಹಾ ರೀ. ಹಾ ಹಾ
ಉಳ್ಕಿದೇನು
ಮತ್ ನೀವ್ ಬಾಳ್ ವಿಚಾರ ಮಾಡಾಕತ್ರಿ ಅಂತ ತಿಳ್ಕೊಡ್ರಿ, ಅದೇನು
ಹಾ ರೀ.
ಎಲ್ಲಿ ಎಲ್ಲಿ ಮ್ಯಾನೇಜರ್ ಅದಾನ, ಯಾವ ಬ್ಯಾಂಕ್ನಾಗ ಏನು ಕೇಳಕ್ ಹೋಗ್ಬೇಡ್ರಿ.
ಉಪಯೋಗ ಇಲ್ರಿ. ಏ ಹಾ
ಇಲ್ಲ ಅದ ಕೇಳತ್ತೀವಿ ಆಮೇಲೆ ರೀ, ಏನಿಲ್ಲ. ಚಾ ಮಾಡುವಾಗ ಜಲ್ದಿ ಕನ್ಯಾ ಕರ್ಸ್ತೇನ್ರಿ. ಮತ್ತ ಮ್ಯಾನೇಜರ್ ಅದಂತೀರಿ, ಮತ್ತ ಹೊಲ್ದಾಗ ಆಸ್ತಿ ಗಿಸ್ತಿ ಮನಿ ಏನು?
ಹಾ, ನೀವ್ ಆಸ್ತಿ ಬಗ್ಗೆ ವಿಚಾರನ ಮಾಡಾಕ್ ಹೋಗ್ಬೇಡ್ರಿ.
ಬೊಮ್ಮ ಕಣ್ಣು ಮುಚ್ಕೊಟ್ಬಿಡ್ರಿ.
ಏ ತಡಿ ಹೇಳ್ತೀನಿ, ಮತ್ ಬಂದ ಹೇಳ್ಬೇಕಿಲ್ಲಲ್ಲ.
ಹೇಳಿ ಹೇಳಿ ಹೇಳಿ.
ಈಗ ಊರ್ ಐತಿಲ್ರಿ, ಆ ಊರಾಗ ಎಷ್ಟ್ ಹೊಲ ಮನಿ ಮತ್ತ ಕಾರು ದೊಡ್ಡ ದೊಡ್ಡ ಗಾಡಿ ಎಲ್ಲ ಇರ್ತಾವ, ಅವೆಲ್ಲಾ ನಮ್ಮೂರಿ ಅವು.
ಹ್ಮ್
ಅವರು ನಮ್ಮ ನಮ್ಮ
ಹಾ ರೀ.
ನಮ್ಮೂರು ಯಾಕಂದ್ರ ಊರ್ ನಮ್ದಂತಂದಿಂದ ಎಲ್ಲಾ ನಮ್ಮೂ ಆಗಿರ್ತಾವಲ್ಲ, ಹೌದಿಲ್ರಿ?
ಹ್ಮ್ ಹ್ಮ್
ಅದಕ್ ನೀವು ಬಾಳ್ ವಿಚಾರ ಮಾಡಾಕ್ ಹೋಗ್ಬೇಡ್ರಿ. ಕಣ್ಣು ಮುಚ್ಚಿ ನನ್ ನನ್ನ ತಮ್ಮ ಕನ್ಯಾ ಕೊಟ್ಟ ತಿಳ್ಕೊರಿ, ಬಂಗಾರದಂಗ ಬಂಗಾರದಾಗಿಟ್ಟ ನಿಮ್ಮ ಹುಡುಗಿನ ನಾವ್ ನೋಡ್ಕೊಂತೀವ್ರಿ.
ಹ್ಮ್
ಹಾ ರೀ.
ಹ್ಮ್,
ಮಾತ ಬಾಳ ಹೇಳತ್ತಾರ ಇವ್ರು, ತಲಿಗ್ ಒಂದು ತಿಂಕ ಹತ್ತವಲ್ದು.
ಅಲ್ಲ ಬಾಳ್ ವಿಚಾರ ಮಾಡಾಕ್ ಹೋಗ್ಬೇಡ್ರಿ ಅಂತ ಹೇಳಿ ನಿಮ್ಗಾಗ.
ಹಾ ರೀ. ಇಲ್ರಿ, ನಿಮ್ಮೂರಿ ಮನಿಗಳು ಹೊಲ ಅದ ಹಿಂಗ ಅದಾವಲ್ರಿ, ಎಷ್ಟ್ ಎಕರೆ ಹೊಲ ಅದ, ಎಷ್ಟ್ ಮನಿಗಳು ಅದಾವ, ಗಾಡಿ ಅದಾವ, ಏನೇನ್ ಐತ್ರಿ?
ಅದಕ್ ಆ ಹಾ ಹಾ ಅಯ್ಯೋ ರಾಮ, ಮನಿ ಹೊಲ ಮನಿ ಲೆಕ್ಕ ಹಾಕೋಷ್ಟ್ ನಮ್ಗ ಇದು ಇಲ್ರಿ.
ನಮ್ಮ ಹೊಡೆಯಲ್ದಕ್ಕೆ ಆಗಲ್ಲ, ಮಂದಿ ಕೊಟ್ಟಿವ್ರಿ ನಾವು. ನಮಗ್ ಮೇಂಟೈನ್ ಮಾಡೋದು ಆಗುದಿಲ್ಲ ರೀ.
ಹಾ, ಅದಕ್ರಿ ಎಲ್ಲಾರು ದಾನ ಮಾಡ್ಬಿಟ್ಟಿವ್ರಿ ನಾವ್.
ಹೋಲಿ ಬಿಡ್ರಿ, ಬ್ಯಾಂಕ್ನಾಗ ಮ್ಯಾನೇಜರ್ ಅದ ಅಂತೀನಿ, ಮತ್ತ ಹೊಲ ಮನಿ ನೋಡ್ಕೊಂಡ್ ಆಗಲ್ಲ.
ಹ್ಮ್ ಹಾ,
ಆ ಹೋಲಿ, ಯಾವ ಬ್ಯಾಂಕ್ನಾಗಪ್ಪ ನೀ ಮ್ಯಾನೇಜರ್ ಇದ್ದಿದ್ದು?
ಮಾವ ಹತ್ ನೋಡ್ ನಿನ್ ಬೆಂಕಿ.
ಅದು ನಿಮ್ಗೆ ಹೇಳಿನಲ್ರಿ, ವಿಚಾರ ಮಾಡಾಕ್ ಹೋಗ್ಬೇಡ್ರಿ. ಮ್ಯಾನೇಜರ್ ಅದಾರ ಅಂತಂದ್ರ ನಿಮ್ಗ ಹೆಮ್ಮೆ ತರುವಂತ ವಿಷಯ ಅದ್ರಿ ಅದ. ನನ್ನ ತಂಗಿ, ನನ್ ತಂಗಿ ಗಂಡ ಮ್ಯಾನೇಜರ್ ಅದ ಅಂತ ಹೇಳ್ಕೊಂಡ್ ನೀವು ಖುಷಿಯಿಂದ ಅಡ್ಡಾಡ್ರಿ, ಬ್ಯಾಡ ಅಂತ ಹೇಳಂಗಿಲ್ಲ. ಆದ್ರ ನನ್ ತಮ್ಮ ಮ್ಯಾನೇಜರ್ ಅದನ, ಎಲ್ಲಿ ಏನು ಎಂತ ಅಂತ ಏನು ಕೇಳಾಕ್ ಹೋಗ್ಬೇಡ್ರಿ ಅಂತ ಹಾಗೆ ಹೇಳಿನಿ ನಿಮ್ಗ.
ಹ್ಮ್ ಹ್ಮ್
ಒಟ್ ನನ್ ತಮ್ಮ ಮ್ಯಾನೇಜರ್ ಅದಾನ.
ಹಾಗಲ್ರಿ, ಮ್ಯಾನೇಜರ್ ಅದಾನ ಅಂತ ಹೇಳ್ತೀರಿ, ಈ State Bank, H D F C, I C I C bank ಅದಾವಲ್ಲ, ಯಾವ ಬ್ಯಾಂಕ್?
ಅಯ್ಯೋ ಅವ್ ತಮ್ಮ ಅದ್ ಯಾವ್ದ ಬ್ಯಾಂಕ್ ಏನ?
ನೀ ಸುಮ್ ಕುಂದ್ರವ, ಇದ್ದ ಇದ್ದ ಬ್ಯಾಂಕಿನ ಮರ್ಯಾದೆ ಲೆಕ್ಕ ಐತಿ ನೋಡ್ರಿ.
ಹಾ, ಏ ಇಲ್ಲ ಇಲ್ಲ ಹೇಳ.
ನಮ್ದು ಸಿಂಡಿಕೇಟ್ ಅಂತ ಬ್ಯಾಂಕ್ ಐತ್ರಿ ಒಂದು,
ಹಾ,
ಹಾ
ಅಲ್ಲಿ ನಾ ಮ್ಯಾನೇಜರ್ ಅದೀನಿ.
ತಿಂಡಿ ಕೇಳಿಲ್ಲಲ್ರಿ ನಾ ಈ ಬ್ಯಾಂಕ್ ಹೆಸರ.
ಹಾ, ಯಾರು ಕೇಳಿರ್ಬಾರ್ದು, ಇನ್ ಮುಂದ್ ಯಾರು ಮಾಡಿರ್ಬಾರ್ದು.
ಏ ಅದು ನಾ ಅದು ನಾ ಒಬ್ಬನೇ ಇಟ್ಟೀನ್ರಿ ಅದನ್ನ ಬ್ಯಾಂಕ್.
ಹಾ
ಆ, ಇದ ಸುಮ್ ಪ್ರೈವೇಟ್ ನೀವು ಪೂರ್ತಿಗೆ ಇಟ್ಕೊಂಡ್ರು ಗೌರ್ಮೆಂಟ್
ತಿಂಡಿ ಹೆಚ್ಚಾಗಿ ಇಟ್ಟೀನ್ರಿ ಅದ, ಅದಕ್ಕೆ ಸಿಂಡಿಕೇಟ್ ಬ್ಯಾಂಕ್ ಇದೆ.
ಹಾ, ನಮ್ ಪೂರ್ತಿ ನಮ್
ಅದ್ರ?
ನೂರೆಂಟು ಮಂದಿ ದುಡಿತಾರ್ರಿ, ತಿಂಡಿ
ಪೂರ್ತಿ.
ಹಾ,
ಹೆಚ್ಚಾದಾರ ದುಡಿತಾರ ಅಲ್ಲಿ.
ಹಾ, ಏಯ್
ನಿಮ್ದು ತಿಂಡಿದ್ರೆ ಹೇಳ್ರಿ ಮತ್ತೆ.
ಏ ತಿಂಡಿ ಗಿಂಡಿ ಇಲ್ರಿ, ಕನ್ಯಾ ಅದಾವ್ರಿ, ಕನ್ಯಾ ಕಾಗ್ ಬಂದ್ರಿ,
ಅಲ್ಲ ರೊಕ್ಕ ಇಡಾತ್ರ ಅಂದೆ.
ಹಾ, ನಮ್ದೇ ಒಂದ್ ಸ್ವಂತ ಪ್ರೈವೇಟ್ ಬ್ಯಾಂಕ್ ಐತ್ರಿ.
ತಿಂಡಿ ಗಿಂಡಿ ಮಾತಾಡ್ಬೇಡ್ರಿ.
ಯಾಕಂದ್ರ ಉ- ಇ- ಇಡೀ ಊರಿನ ಮಂದಿ ಹೋಗಿ ಬೇರೆ ಬ್ಯಾಂಕಿಗೆ ರೊಕ್ಕ ಇಡ್ತಾರಿ, ನಮ್ಮ ರೊಕ್ಕ ಇಟ್ಕೊಂಡಷ್ಟು ಅವ್ರ ಕಡೆ ಇಲ್ಲ.
ಹಾ ಹಾ
ಅದಕ್ಕೆ
ಹಾ ಹಾ
ಎಲ್ಲಾರು ಬಂದು ಇಡ್ತಾರ, ವಿಚಾರ ಮಾಡ್ರಿ ನೀವು.
ನಮ್ದೇ ಆದಂತ ಒಂದ್ ಬ್ಯಾಂಕ್ ಇಟ್ಕೊಂಡ್ಬಿಟ್ಟಿವಿ ನಾವು.
ಊರಣ ಎಲ್ಲ ಎಲ್ಲಾರು ಬಂದು ಇಡ್ತಾರ ನಿಮಗೆ ರೊಕ್ಕ.
ಹಾ,
ಇಂಥ ದೊಡ್ಡ ಪ್ರೈವೇಟ್ ಬ್ಯಾಂಕ್ನಾಗ ಮತ್ತ್ ನೀವು ಮ್ಯಾನೇಜರ್ ಅಂತೀರಿ, ಮತ್ತ ತಿಂಗಳ ಪೇಮೆಂಟ್ ರೇಟ್ ಇರ್ಬೋದದ್ರಿ?
ಪೇಮೆಂಟ್ ಬಂದ್ರೆ ನಾ ಯಾಕೆ ದೋನ್ಶೆ ರೂಪಾಯಿ ಪೈಜಾಮ ಹಾಕೋಬೇಕು?
ಏಯ್ ಪೇಮೆಂಟ್ ಯಾಕ್ ನಮಗ್ ಸಿಗ್ಬೇಕ್ರಿ?
ಹಾ,
ಯಾಕ ಬ್ಯಾಂಕ ನಮ್ದೈತಿ, ನಾವ್ ಬೇರೆಯವ್ರ ಪೇಮೆಂಟ್ ಕೊಡ್ತೀವಿ.
ಹಂಗಲ್ಲ ಲಾಭ ಏನ್ ಸಿಗ್ತದ್ರಿ ತಿಂಗಳ ರೀ? ಪಗಾರ ಇಲ್ಲನ್ರಿ ಇವಂಗ?
ಇಲ್ಲ, ಅದು ವರ್ಷಕ್ಕೊಮ್ಮೆ ವಿಚಾರ ಮಾಡ್ತೀವ್ರಿ ಅದು.
ವರ್ಷಕ್ಕೊಮ್ಮೆ ವಿಚಾರ ಮಾಡ್ತೇವಿ.
ಅದು ವರ್ಷಕ್ಕೊಮ್ಮೆ ರೀ ಅದು.
ಯಾಕಂದ್ರ ಬೇರೆಯವ್ರ ತಂದ ಅವ್ರಿಗೆ.
ದೀಪಾವಳಿ ಸ್ವಚ್ಛ ಮಾಡ್ತೀವಲ್ರಿ,
ಹಾ,
ಹ್ಮ್
ಸ್ವಚ್ಛ ಮಾಡ ಅವಾಗ ನೋಡ್ತೀವ್ರಿ ಅದು.
ಏ ನನಗ ಮಳ ಮಾಡತ್ರು, ನಾನ ಮಳಾಗಿನೋ ಅದು ತಿಳಿಯವತ್ರಿ.
ನೀವು ಬಾಳ್ ತಲಿ ಕೆಡಿಸ್ಕೋಬ್ಯಾಡ್ರಿ
ನೀವು ಬಾ ಹುಚ್ಚದಾರ ನೀವು. ಎಟ್ ಎಟ್ ಕದಕ್ತಿರಲ್ಲ
ಹಾ ರೀ.
ಅಷ್ಟ.
ಅಟ್ ಒಳಗೆ ಹೋಗಿರಿ ನೀವು.
ಹ್ಮ್, ಹೊಮ್ಮಳಿಗೆ ಎಲ್ಲಿ ಹರ ಹರ ಶಿವ ಶಿವ ಅಂತ ಹೋಗ್ಬಾರ್ದಂತ ವಿಚಾರ ಮಾಡ್ಬೇಡ್ರಿ ಅಂತ ಹೇಳ್ತೀನಿ ನಾನು.
ಸುಮ್ಮ ಅಲ್ಲೇ ಮ್ಯಾಗ ಕೈ ಆಡಿಸ್ಬಿಡ್ರಿ. ಹ್ಮ್
ನೀವಂತ್ರು ಹೆಣ್ ಕೊಡಂಗಿಲ್ಲ. ಏನ್ ಹೇಳಕತ್ತೀನ್ರಿ, ನಮ್ಮ ಮಾವ ಯಾವ ಬ್ಯಾಂಕ್ನಾಗೂ ಮ್ಯಾನೇಜರ್ ಇಲ್ಲ, ನಾಟಕ ಕಂಪ್ನ್ಯಾಗ ಈ ಮ್ಯಾನೇಜರ್ ಮಾಡ್ಯಾರಿ ಅವನಿಗೆ,
ಹಾ, ನಾ ಅದ ಅನ್ಕೊಂಡೆ ರೀ,
ಗೊತ್ತಾಯ್ತಿಲ್ರಿ? ಕೊಡ್ನತ್ರ ಕೊಡ್ರಿ, ಇಲ್ಕ ನಾಳೆ ಹೋಗ್ತೀವ್ರಿ.
ನೀವು ಮನ್ಯಾಗ ನಿಮ್ಮಂತವ್ರೊಬ್ರು ಇರ್ಬೇಕ ಅದ ಅಂತೇರಿ.
ಅದು ನಾಷ್ಟಾ ಪಾರ್ಸಲ್ ಮಾಡ್ರಿ, ಅಲ್ಲಿ ಮನ್ಯಾಗ ಹೋಗ್ತೀವಿ.
ಆ ತಂಗಿ ಅದ ಅಲ್ಲೇ ಇಟ್ಬಿಡು ತಂಗಿ, ನನ್ ಚಾಗಿ ಮಾಡಿಸ್ಬೇಡ.
ನನ್ನ ನನ್ನ ಮಗ ಅಲ್ಲ, ನನ್ನ ಮಗ ಅಲ್ಲ, ಬಾ ನೀ.
ಚಪ್ಪಲ್ ಯಾವ ಚಪ್ಪಲ್?
ಓಹೋ ಅಕ್ಕೋರ ನಿಂದ್ರಿ, ಏ ನಿಂದ್ರಿ ಇಲ್ಲಿ.
ಚಪ್ಪಲ್ ಅಂತ ತಕೊಂಡ್. ಹಾ.
ಹೋ ನಿಂದ್ರಿ, ಏ ನಿಂದ್ರಿ ಅಕ್ಕೋರಲ್ಲಿ. ಸಾವಿರ ಸುಳ್ಳು ಹೇಳಿ ಒಂದು ಮದ್ವಿ ಮಾಡ್ತಾರ, ನೀವು ಸುಳ್ಳಿನ ರಾಶಿನ ತಂದು ಹೇಳತ್ತಿರಲ್ಲ.
ನಮ್ಮ ಕಲೆಯನ್ನು ನಿಮ್ಗೆ ಇಷ್ಟ ಆಗಿದ್ರೆ ಐವತ್ತೊಂದು ರೂಪಾಯಿ ಕೊಟ್ಟು ಸಹಕರಿಸಿ ಬನ್ನಿ.
ಅಲಾ ನಾಟಕ ಇದನ್ನ ಹೊಡ್ಯಾತಾರಪ್ಪ ಇವ.
ನಾಟಕ ಮಾಡಿ ಮಾಡಿ ಎಲ್ಲಾರು ಇಲ್ಲ ಹೊಡಕಿತ ನಾವ್ ಹೋಗ್ತೀವಿ.
ಏ ನಿಂದ್ರಿ ಇಲ್ಲಿ ಅಕ್ಕೋರ, ಚಾ ಕ್ಯಾನ್ಸಲ್ ನೋಡವ ತಂಗಿ, ಚಾ ಇಡವ ಅಲ್ಲೇ, ಯಾರ ಕುಡ್ಸೋಣ ಆಮೇಲೆ ಬಂದವ್ರಿಗೆ.